ನಮಸ್ಕಾರ ಎಲ್ಲ ನನ್ನ ವೀಕ್ಷಕರಿಗೆ, ನನ್ನ ಚಾನಲ್ rekhaewww Kannada vlogger ಚಾನಲ್ಗೆ ಸ್ವಾಗತ ಎಲ್ಲರಿಗೂ. ಈಗ ನಾನು ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಬೆಳಿಗ್ಗೆ 7:30ಇಂದನೇ. 7 ಗಂಟೆಗೆ ನಾವು ಕಾಂಪಿಟೇಷನ್ಗೆ ಹೋಗಬೇಕಾಗಿತ್ತು, ಕರಾಟೆ ಕಾಂಪಿಟೇಷನ್ ಇತ್ತು. ನನ್ನ ಇಬ್ಬರು ಮಕ್ಕಳನ್ನ ಕರ್ಕೊಂಡು ನಾನು ಕಾಂಪಿಟೇಷನ್ಗೆ ಹೊರಟೆ. ಅಲ್ಲಿ ಎಲ್ಲ ಮಕ್ಕಳು ಬಂದು ಭಾಗವಹಿಸ್ತಾಯಿದ್ರು. ಕಾಂಪಿಟೇಷನ್ ಸ್ಟಾರ್ಟ್ ಆಗಿತ್ತು, ನೋಡ್ಬೋದು. ಇಲ್ಲಿ ಏನು ರೆಡ್ ಗ್ಲೌಸ್ ಹಾಕ್ಕೊಂಡಿದ್ದಾಳಲ್ಲ, ಅದು ನನ್ನ ಮಗಳು ಐಶ್ವರ್ಯ. ದಯವಿಟ್ಟು ಎಲ್ಲರೂ ವೀಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ, ಏನು ಹೇಗಿತ್ತು ಅಂತ ತಿಳಿಸಿ. ಕಾಂಪಿಟೇಷನ್ ನಡೆದಾಗ ಬೆಳಿಗ್ಗೆ ತುಂಬ ಕ್ರೌಡ್ ಇತ್ತು, ಪೇರೆಂಟ್ಸ್ ಎಲ್ಲ ನಿಂತ್ಕೊಂಡು ನೋಡ್ತಾಯಿದ್ರು. ಆಗ ನನ್ನ ಮಗ ಕರಾಟೆಲಿ ಭಾಗವಹಿಸಿದ್ದನ್ನು ನನಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಅಲ್ಲಿ ಒಳಗಡೆ ಹೋಗೋಕ್ಕೆ ಜಾಗನೇ ಇರಲಿಲ್ಲ. ಅವನು ಈ ಕಾಂಪಿಟೇಷನಲ್ಲಿ ಆಟ ಆಡಿ ಹೊರಗೆ ಬಂದಮೇಲೆ ಅವ್ರದ್ದು ಮುಗೀತು ಅಂತ ನನಗೆ ಗೊತ್ತಾಗಿರೋದು. ಐಶು ಆಟ ಆಡೋಕ್ಕೆ ಸ್ಟಾರ್ಟ್ ಆದಮೇಲೆ ಅಲ್ಲಿ ಜನ ಸ್ವಲ್ಪ ಕಡಿಮೆ ಆದರು, ಪೇರೆಂಟ್ಸ್ ಎಲ್ಲ ಅವ್ರವ್ರ ಮಕ್ಕಳ ಕರ್ಕೊಂಡು ಹೋಗ್ಬಿಟ್ರು. ಆವಾಗ ನನಗೆ ಒಳಗಡೆ ಹೋಗಿ ವೀಡಿಯೋ ಮಾಡೋಕ್ಕೆ ಆಯಿತು. ಆವಾಗ ನಾನು ನಮ್ಮ ಐಶುದ್ ಮಾತ್ರ ನಾನು ವೀಡಿಯೋ ಮಾಡಿಕೊಂಡೆ. ಅಲ್ಲಿ ಕಾಂಪಿಟೇಷನ್ ಮುಗಿದ ಮೇಲೆ ಐಶುನ ಪ್ರಶಾಂತನ ಕರ್ಕೊಂಡು ನಾನು ಮನೆಗೆ ಬಂದೆ. ನಾವು ಮನೆಗೆ ಬಂದಾಗ 10:30 ಆಗಿತ್ತು, 10:30 11. ಮನೆಗೆ ಬಂದು ಟಿಫನ್ ಮಾಡಿದ್ವಿ. ಮನೆಗೆ ಬರೋಷ್ಟರಲ್ಲಿ ಒಂದು ಪಾರ್ಸೆಲ್ ಬಂದಿತ್ತು, ಪರ್ಪಲಿಂದ ಆರ್ಡ್ರ್ ಮಾಡಿದ್ದೆ. ಬಾಕ್ಸ್ ನೋಡ್ಬೋದು ನೀವು, ಕ್ರಿಸ್ಮಸ್ ಟೈಮ್ ಆಗಿತ್ತಲ್ವ, ಎಷ್ಟು ಚೆನ್ನಾಗಿ ಅಟ್ರಾಕ್ಟಿವ್ ಆಗಿ ಬಾಕ್ಸ್ ಕೊಟ್ಟಿದ್ದಾರೆ ಅಂತ. ಬನ್ನಿ ಇವಾಗ ನಾನು ಏನೇನು ಬೈ ಮಾಡಿದೆ ಅಂತ ಹೇಳ್ತೀನಿ. ಇದು ಡಾಬರ್ ಗುಲಾಬರಿ ರೋಸ್ ವಾಟರ್. ಇದು ಫಸ್ಟ್ ಟೈಮ್ ತರಿಸಿದ್ದೀನಿ. ನಾನು ಮೊದಲು VLCC rose water ಬಳಸ್ತಾ ಇದ್ದೆ. ಅದಾದಮೇಲೆ ನೋ ಹೇರ್ ಕಟ್ ಕ್ರೀಮ್, ಇದು ಫಸ್ಟ್ ಟೈಮ್ ತರಿಸಿದ್ದೀನಿ. ನಾನು ಯೂಸ್ ಮಾಡ್ತೀನಿ, ಅದರದ್ದು ರಿಸಲ್ಟ್ ಹೇಗಿದೆ ಅಂತ ನಾನು ನಿಮಗೆ ಮುಂದಿನ ವೀಡಿಯೋದಲ್ಲಿ ತಿಳಿಸ್ತೀನಿ. ಅದಾದಮೇಲೆ ಇದೊಂದು ಐಬ್ರೋ ಪೆನ್ಸಿಲ್, ಇದು ಬ್ರೌನ್ ಕಲರಲ್ಲಿರುತ್ತೆ, ಬ್ಲೂ ಹೆವೆನ್ದು. ನಿಜವಾಗ್ಲೂ ಒಳ್ಳೆ ಪ್ರಾಡಕ್ಟು, ನಾನು ಆಲ್ರೆಡಿ ಯೂಸ್ ಮಾಡಿದ್ದೀನಿ. ಆಮೇಲೆ ಶುಗರ್ ಲಿಪ್ಸ್ಟಿಕ್ಕು. ಈ ಲಿಪ್ಸ್ಟಿಕ್ಕಿಗೆ ನನಗೆ ಈ ಪ್ಯಾಲೆಟ್ ಫ್ರೀ ಬಂದಿರೋದು ಅಂದರೆ ನೀವು ನಂಬ್ತೀರಾ? ಹೌದು, ನನಗೆ 40% ಆಫರಲ್ಲಿ ಲಿಪ್ಸ್ಟಿಕ್ ಬಂದಿದ್ದು, ಅದಕ್ಕೆ ಇದನ್ನು ಫ್ರೀಯಾಗಿ ಗಿಫ್ಟಾಗಿ ನನಗೆ ಬಂದಿರೋದು. ಈಗ ಬ್ಲೂ ಹೆವೆನ್ ಪೆನ್ಸಿಲ್ ಇದೆ ಅಲ್ವಾ, ಐಬ್ರೋ ಪೆನ್ಸಿಲ್, ಇದು ಬ್ರೌನ್ ಕಲರಲ್ಲಿರೋದು. ಇದು ಮೊದಲು ಹೆಂಗೆ ಬರ್ತಿತ್ತು ಅಂತಂದರೆ, ಹಿಂದೆ ಬ್ರಷ್ ಕೊಡ್ತಿದ್ರು, ಮುಂದೆ ಅದು ಐಬ್ರೋ ಪೆನ್ಸಿಲ್ ಕೊಡ್ತಿದ್ರು, ಆ ಥರ ಇತ್ತು. ಈ ಸರಿ ಯಾಕೋ ಅದನ್ನು ಇದು ಮಾಡಿದ್ದಾರೆ. ಮತ್ತು ಯಾವ ಸ್ಕಿನ್ ಟೋನ್ ಇದ್ದರೂ ಕೂಡ ಪೆನ್ಸಿಲ್ನಿಂದ ಐಬ್ರೋನ ಶೇಪ್ ಮಾಡಿದಾಗ ಅದು ನ್ಯಾಚುರಲಾಗಿ ಕಾಣುತ್ತೆ, ಮತ್ತು ಒಂಥರ ಡಾರ್ಕಾಗಿ ತಿಕ್ಕಾಗಿ ಬಳದಂಗೆ ಕಾಣೋದಿಲ್ಲ, ನೀಟಾಗಿ ಕುತ್ಕೊಳ್ಳುತ್ತೆ. ತುಂಬ ಒಳ್ಳೆ ಪ್ರಾಡಕ್ಟು. ಈಗ ಲಿಪ್ಸ್ಟಿಕ್ ಬಂದುಬಿಟ್ಟು 12 ನಂಬರ್ ಇದೆ.
ಅದಕ್ಕೆ ಅದು ಶಾರ್ಪ್ನರ್ ಇದೆಯಲ್ಲ, ಶಾರ್ಪ್ನರ್ನ ಫ್ರೀಯಾಗಿ ಕೊಟ್ಟಾರ. ಈ ಲಿಪ್ಸ್ಟಿಕ್ ಕಲರ್ ಹೆಂಗೈತೆ ಅಂತಂದರೆ, ಒಂದು ಚಾಕ್ಲೇಟ್ ಕಲರು, ಒಂದು ಪಿಂಕ್ ಕಲರ್ನ ಎರಡು ಮಿಕ್ಸ್ ಮಾಡಿದಾಗ ಯಾವ ಥರ ಬರುತ್ತಲ್ಲ, ಅದು ಎರಡು ಮಿಕ್ಸ್ ಆಗಿರೋ ಕಲರ್ ಥರ ಇದೆ. ಪಿಂಕು ಅಲ್ಲ, ಚಾಕ್ಲೇಟು ಅಲ್ಲ, ಆ ಥರ ಒಂದು ಕಲರು. ನಂದು ಡಸ್ಕಿ ಸ್ಕಿನ್ ಇರೋದ್ರಿಂದ ನೀಟಾಗಿ ಕಾಣಿಸುತ್ತೆ. ನಾನು ಹಚ್ಕೊಂಡು ನೋಡಿದೆ ಆಗಲೇ. ಆ ಪೆನ್ಸಿಲು ಶಾರ್ಪ್ ಮಾಡೋಕ್ಕೆ ಅದಕ್ಕೆ ಒಂದು ಫ್ರೀಯಾಗಿ ಈ ಒಂದು ಶಾರ್ಪ್ನರ್ನ ಕೊಟ್ಟಾರ. ಈ ಶಾರ್ಪರ್ ಯಾವ ಥರ ಅಂದರೆ ಎರಡು ಹೋಲಿದೆ. ಒಂದು ಚಿಕ್ಕದ್ರಲ್ಲಿ ಲಿಪ್ ಲೈನರ್ನ ಶಾರ್ಪ್ ಮಾಡ್ಕೋಬೋದು, ಆಮೇಲೆ ದೊಡ್ಡ ಹೋಲಲ್ಲಿ ಅದು ಲಿಪ್ಸ್ಟಿಕ್ ಇದೆ ಅಲ್ವಾ, ಕ್ರೇಯಾನ್ ಲಿಪ್ಸ್ಟಿಕ್, ಅದನ್ನು ಶಾರ್ಪ್ ಮಾಡ್ಕೊಳ್ಳೋಕ್ಕೆ. ಶಾರ್ಪ್ ಮಾಡಾದಮೇಲೆ ಒಳಗಡೆ ಅದೇನು ವ್ಯಾಕ್ಸ್ ಇರುತ್ತಲ್ಲ, ಲಿಪ್ಸ್ಟಿಕ್ ವ್ಯಾಕ್ಸು, ಅದನ್ನು ಕ್ಲೀನ್ ಮಾಡಿ ತೆಗಿಯೋಕ್ಕೆ ಒಂದು ಚಿಕ್ಕದಾಗಿರೋ ಒಂದು ಸ್ಟಿಕ್ ಕೊಟ್ಟಾರ. ಒಳಗಡೆ ಯಾವುದು ಕಸ ಕಡ್ಡಿ ಇಲ್ದಂಗೆ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಆ ಥರ ಮಾಡಿಕೊಂಡು ಮತ್ತೆ ಅದರಲ್ಲೇ ಫಿಕ್ಸ್ ಮಾಡಿ ಕಳೆದೋಗ್ದಂಗೆ ಇಡೋದಕ್ಕೆ ಎಷ್ಟು ಐಡಿಯಾ ಮಾಡಿ ಈ ಶಾರ್ಪ್ನರ್ ರೆಡಿ ಮಾಡಿರ್ಬೋದಲ್ವ. ಆಮೇಲೆ ಅದ್ರ ಮೇಲೆ ಡಸ್ಟ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಒಂದು ಕ್ಯಾಪ್ ಕೂಡ ಕೊಟ್ಟಿದ್ದಾರೆ. ಪರ್ಪಲ್ ಆ್ಯಪಿಂದ ಈ ಎಲ್ಲ ಪ್ರಾಡಕ್ಟ್ ತರಿಸಿದ್ದೀನಲ್ಲ, ಇದೆಲ್ಲ ನಾನೇ ಸ್ವಂತ ತರಿಸ್ಕೊಂಡಿರೋದು, ನನ್ನ ಸ್ವಂತ ದುಡ್ಡಿಂದ. ಇದನ್ನೇನು ಯಾವುದೇ ರೀತಿ ಪ್ರಮೋಷನ್ ವಿಡಿಯೋ ಅಲ್ಲ. ಈಗ ಶುಗರ್ ಪ್ಯಾಲೆಟ್ ನೋಡೋಣ ಹೆಂಗಿದೆ ಅಂತ. ಒಳಗಡೆ ಒಂದು ಕಾಂಪಸ್ ರೀತಿ ಪರ್ಪಲ್ ಕಲರಲ್ಲಿ ಬ್ಯೂಟಿಫುಲ್ ಆಗಿ ಅಟ್ರಾಕ್ಟಿವ್ ಆಗಿರೋ ಒಂದು ಕಾಂಪ್ಯಾಕ್ಟ್ ಆಗಿರೋ ಪ್ಯಾಲೆಟ್ ಇದು. ಅದ್ರ ರೇಟ್ ನೀವು ನೋಡ್ಬೋದು, 799 ಇದೆ. ಡೇಟ್ ಕೂಡ ಕೊಟ್ಟಿದ್ದಾರೆ. ಅಷ್ಟರೊಳಗಂತೂ ಯೂಸ್ ಮಾಡೋಕ್ಕಾಗೋದಿಲ್ಲ. ನೋಡಿ, 3 ಕಲರ್ಸ್ ಶೇಡ್ಸ್ ಇದರಲ್ಲಿದೆ. ಒಂದು ಕೌಂಟರು, ಒಂದು ಚೀಕ್, ಒಂದು ಹೈಲೈಟ್. ಶುಗರ್ ಕಂಪ್ನಿ ಬಗ್ಗೆ ಅಂತೂ ಏನೂ ಹೇಳೋ ಅವಶ್ಯಕತೆ ಇಲ್ಲ, ಯಾಕಂದರೆ ಶುಗರ್ ಕಂಪ್ನಿ ರಿವ್ಯೂ ಯಾವಾಗಲೂ ಪಾಸಿಟಿವ್ ಆಗೇ ಬಂದಿದೆ. ಎಲ್ಲ ವಿಡಿಯೋದಲ್ಲಿ ಯಾರೇ ರಿವ್ಯೂ ಕೊಟ್ಟರು ಪಾಸಿಟಿವ್ ಆಗೇ ಕೊಟ್ಟಿದ್ದಾರೆ, ಹಾಗಾಗಿ ಒಳ್ಳೆ ಕಂಪ್ನಿ. ಈ ಹೈಲೈಟರ್ನ ನಾನು ಚೆಕ್ ಮಾಡಬೇಕು ಅಂತ ಕೈ ಮೇಲೆ ಹಚ್ಕೊಂಡೆ. ಅದಾದಮೇಲೆ ನಾನು ಮೊದಲೇ ಐಬ್ರೋ ಪೆನ್ಸಿಲ್ ನಿಮಗೆ ತೋರಿಸ್ಬೇಕಾದ್ರೆ ಬರೆದಿದ್ದೆ ಅಲ್ವ, ಅದ್ರ ಮೇಲೆ ಅದು ಎಷ್ಟು ಶೈನಿಂಗಾಗಿ ಕಾಣಿಸ್ತಾ ಇದೆ ನೋಡಿ. ಓವರ್ ಆಲ್ ಆಗಿ ಪ್ಯಾಲೆಟ್ ಅಂತೂ ಈ ರೀತಿಯಾಗಿದೆ. ನನ್ನ ಮಗಳಿಗೆ ಯಾವುದಾದ್ರೂ ಫಂಕ್ಷನ್ಗೆ ನಾನು ಮೇಕಪ್ ಆದಾಗ, ಅವಳು ಮೇಕಪ್ ಆದಾಗ ನಾನು ನಿಮಗೆ ಇದ್ರ ಬಗ್ಗೆ ಹೇಳ್ತೀನಿ. ಅದಾದಮೇಲೆ ಒಂದು ಡರ್ಮಾಡಾಕ್ ಅವ್ರದ್ದು ಫುಟ್ ಕ್ರೀಮು, ಇದು ಕೂಡ ನನಗೆ ಫ್ರೀಯಾಗಿ ಬಂದಿರೋದು. ನಂತರ ನಾನು ತೊಗೊಂಡಿರೋ ಪ್ರಾಡಕ್ಟು ಡಾಬರ್ ವಾಟಿಕಾದು ಶಾಂಪೂ. ಇದನ್ನು ಫಸ್ಟ್ ಟೈಮ್ ತರಿಸಿದ್ದೀನಿ, ಯೂಸ್ ಮಾಡಿ ನೋಡ್ತೀನಿ. ಇದ್ರದ್ದು ಬೆನಿಫಿಟ್ಟು, ಇದ್ರದ್ದು ಪರಿಣಾಮ ಹೆಂಗಿದೆ ಅಂತ ನಾನು ನಿಮಗೆ ಯೂಸ್ ಮಾಡಿದ ಮೇಲೆ ತೋರಿಸ್ತೀನಿ. ನನ್ನ ಹತ್ರ ಸಾಕಷ್ಟು ಮೇಕಪ್ ಪ್ರಾಡಕ್ಟ್ ಇದೆ, ಅದರದ್ದು ಒಂದು ವೀಡಿಯೋ ಮಾಡಿ ಹಾಕ್ತೀನಿ. ಇಲ್ಲಿ ಇಷ್ಟು ನಾನು ಪರ್ಪಲಿಂದ ತರಿಸಿದ್ದು.
ಹಾಯ್ ಫ್ರೆಂಡ್ಸ್, ಇವತ್ತು ತಿನಿಸು ಕಟ್ಟೆಗೆ ಬಂದಿದ್ದೀವಿ. ನಾವು ಎಲ್ಲ ಫುಡ್ಡನ್ನು ಟೇಸ್ಟ್ ಮಾಡಾಯಿತು, ನಿಮಗೆ ಅಪ್ಲೋಡ್ ಮಾಡ್ತೀವಿ. ಆಮೇಲೆ ಕಮೆಂಟಲ್ಲಿ ತಿಳಿಸಿ ಹೇಗಿತ್ತು ನಾವು ಟೇಸ್ಟ್ ಮಾಡಿದ್ದು, ನಾವು ಯಾವ ಥರ ಫುಡ್ಡನ್ನು ಯಾವ ಟೇಸ್ಟ್ ಮಾಡಿದ್ವಿ. ಈಗ ಮತ್ತೆ ಸ್ಯಾಂಡ್ವಿಚ್ ತಗೋತಿದೆ, ಅದು ನಿಮಗೆ ತೋರಿಸ್ತೀವಿ. ಆದರೆ ನಮ್ಮ ಇಷ್ಟು ದಿನ ನೀವು ವೀಡಿಯೋ ಮಾಡಿಲ್ಲ ಅಂತ ಕೇಳ್ತಿರ್ಬೋದು, ಬಟ್ ಯಾಕಂದರೆ ಅದು ಓಲ್ಡ್ ಫೋನು ಒಡೆದೋಗಿತ್ತು. ಸೊ ಅದರಿಂದ ನಾವು ವೀಡಿಯೋ ಮಾಡೋಕ್ಕಾಗಿಲ್ಲ. ಆದರೆ ಇವಾಗಿಂದ ಮತ್ತೆ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳ್ತಾ ನಮಸ್ಕಾರಗಳು.
ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಮಗಳು ಕ್ಯಾಮ್ರಾ ಹಿಡ್ಕೊಂಡು ಅಷ್ಟು ನೀಟಾಗಿ ಮಾತಾಡ್ತಾಳೆ. ಬಟ್ ನನಗೆ ಆ ಥರ ಮಾತಾಡೋಕ್ಕೆ ಸ್ವಲ್ಪ ಹಿಂಜರಿಕೆ ಆಗುತ್ತೆ, ಬೇಗ ಬೇಗ ಮಾತಾಡೋಕ್ಕೆ ಬರಲ್ಲ. ನನಗೆ ನನ್ನ ಮಕ್ಕಳು ಆ ಥರ ವೀಡಿಯೋದಲ್ಲಿ ಮಾತಾಡ್ತಾರಲ್ವ, ತುಂಬ ಖುಷಿ ಆಗುತ್ತೆ. ಅದಾದಮೇಲೆ ನಾವು ಹೋಗಿದ್ದು Belagavi ಯ ಫೇಮಸ್ ಖಾವ್ಕಟ್ಟ, ಅಂದರೆ ತಿನಿಸು ಕಟ್ಟೆ. ಇದು Belagavi ಲಿ ಬೋಗರ್ವೇಸ್ ಹತ್ರ ಬಸವೇಶ್ವರ ಸರ್ಕಲ್ ಅಂತ ಇದೆ, ಅಲ್ಲಿ ಬರುತ್ತೆ. ಯಾರ್ಯಾರು ಈ ಸರ್ಕಲಲ್ಲಿ ಈ ತಿನಿಸು ಕಟ್ಟೆಗೆ ಹೋಗಿ ಬಂದಿದ್ದೀರಾ, ಕಮೆಂಟಲ್ಲಿ ನಾವು ಹೋಗಿದ್ವಿ ಅಂತ ಹೇಳಿ, ನನಗೆ ಸ್ವಲ್ಪ ಖುಷಿ ಆಗುತ್ತೆ. ಅಲ್ಲಿ ನಿಮಗೊಂದು ಟಿಪ್ಸ್ ಕೊಡೋಕೆ ಇಷ್ಟಪಡ್ತೀನಿ. ಏನು ಅಂತಂದರೆ, ಯಾರು ಎಲ್ಲೇ ಹೋಗಲಿ, ಫುಡ್ ಆಹಾರ ಮೇಳ ಇಂಥಲ್ಲೆಲ್ಲ ಹೋಗ್ತಿರಲ್ಲ, ಎಲ್ಲರ ನಡುವೆ ಒಂದೊಂದೇ ಪ್ಲೇಟನ್ನು ತಗೊಳ್ಳಿ, ಒಂದೇ ಪ್ಲೇಟಲ್ಲಿ ಎಲ್ಲರೂ ಟೇಸ್ಟ್ ಮಾಡಿ. ಈ ರೀತಿ ಮಾಡೋದ್ರಿಂದ ಸುಮಾರು ಒಂದು ನಮಗೆ ಹೊಟ್ಟೆ ತುಂಬುವಷ್ಟು ನಾವು ಬೇಕಾದಷ್ಟು ಐಟಮ್ನ ನಾವು ಟೇಸ್ಟ್ ಮಾಡ್ಬೋದು. ಒಬ್ಬೊಬ್ರಿಗೆ ಒಂದೊಂದು, ಒಬ್ಬೊಬ್ರಿಗೆ ಒಂದೊಂದು ಅಂತಂದರೆ ಎಲ್ಲನೂ ಅಲ್ಲಿರೋ ವೆರೈಟಿ ಫುಡ್ನ ಟೇಸ್ಟ್ ಮಾಡೋಕ್ಕಾಗೋದಿಲ್ಲ. ಆಮೇಲೆ ಯಾರಿಗೆ ಏನು ಫೇವ್ರೇಟ್ ಇರುತ್ತೆ ಬೇಕಾದರೆ ಅವರು ಒಂದೊಂದು ಪ್ಲೇಟ್ ತೊಗೋಬೋದು, ಅದರಲ್ಲೇನಿಲ್ಲ. ಇದು ನಂದೊಂದು ಚಿಕ್ಕ ಟಿಪ್ಸು ಅಂತ ಅಂದ್ಕೊಳ್ಳಿ. ನಮಗಿಷ್ಟ ಆಗಿರೋ ಫುಡ್ನ ಟೇಸ್ಟ್ ಮಾಡಿ ಆದಮೇಲೆ ತಿನಿಸು ಕಟ್ಟೆ ಎಲ್ಲ ಹೆಂಗಿದೆ ನೋಡ್ಕೊಂಬರೋಣ ಅಂತ ಹೋಗಿದ್ವಿ. ಅಲ್ಲಿ ಹಣ್ಣುಗಳನ್ನ ಮಾರ್ತಾರೆ, ಹಣ್ಣು ಸಿಗುತ್ತೆ. ಆಮೇಲೆ ಜ್ಯುವೆಲ್ರಿ ಸೆಟ್ ಅಂಗಡಿ ಇದೆ, ಆಮೇಲೆ ಕ್ಲಾತ್ ಅಂಗಡಿ ಇದೆ, ಆಮೇಲೆ ಡಿಸೈನರ್ ಬ್ಲೌಸ್ ಸಿಗುತ್ತೆ. ಆಮೇಲೆ ಕೆಲವೊಂದಿಷ್ಟು ಸಿಹಿ ತಿನಿಸುಗಳನ್ನ ಮಾಡೋ ಪ್ರಾಡಕ್ಟ್, ಹೋಮ್ ಪ್ರಾಡಕ್ಟ್ ಅಂತೀವಲ್ವ, ಅದೆಲ್ಲ ಸಿಗುತ್ತೆ. ಟಾಯ್ಸ್ ಅಂಗಡಿ ಇದೆ. ಸುಮಾರು ವ್ಯವಸ್ಥೆ ಅಲ್ಲಿ ಮಾಡಿದ್ದಾರೆ, ಚೆನ್ನಾಗಿದೆ, ಊಟ ಕೂಡ ಚೆನ್ನಾಗಿರುತ್ತೆ. ನಮಗೆ ಹೋಗಿ ಬಂದಿದ್ದು ತುಂಬ ಖುಷಿಯಾಯಿತು. ಇಷ್ಟು ತಿನಿಸು ಕಟ್ಟೆದು ಲಾಗ್ ಇದು ಇವತ್ತಿನ ಲಾಗು. ಮುಂದಿನ ವಿಡಿಯೋದಲ್ಲಿ ನಿಮಗೆ ಮೈಸೂರು ಸ್ಯಾಂಡಲ್ ಕಂಪ್ನಿಯಿಂದ ಪ್ರದರ್ಶನ ಮತ್ತು ಮಾರಾಟ ಅಂತ ಒಂದು ಸಾಬೂನು ಮೇಳ ಇತ್ತು, ಅಲ್ಲಿಗೆ ಹೋಗಿದ್ದೆ ನಾನು. ಆ ವಿಡಿಯೋನ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲೇ ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿರುತ್ತೆ ಅಲ್ವಾ? ಇದು ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ನಮಸ್ಕಾರ.